ಎಲ್ಲರಿಗೂ ನಮಸ್ಕಾರ. ವಿ ಆರ್ತಿ ಕಿಚನ್ಗೆ ನಿಮಗೆ ಭಾಳ ಅಂದ್ರೆ ಭಾಳ ಸ್ವಾಗತ. ಇದನ್ನು ಉತ್ತರ ಕರ್ನಾಟಕ ಶೈಲಿ ಒಳಗೆ ನಿಮಗೆ ಮಾವಿನಕಾಯಿ ಶ್ರೀಕರಣಿ ಹೆಂಗೆ ಮಾಡ್ಬೇಕಂತ ಹೇಳ್ಕೊಡ್ತೇನೆ ನೋಡ್ರಿ. ಅದಕ್ಕೇನೆಲ್ಲ ಚಲೋ ಅಂಥವು ಹಣ್ಣು ಅಂಥವು ಮಾವಿನ ಹಣ್ಣು ತಗೋರಿ, ಮತ್ತು ಬೆಲ್ಲ ಮತ್ತು ಏಲಕ್ಕಿ. ಇದಕ್ಕೆ ನಿಮಗೆ ಸಾಮಗ್ರಿ ಇಷ್ಟು ಹತ್ತವ. ಮೊದಲಿಗೆ ನೀಟಾಗಿ ಮಾವಿನ ಹಣ್ಣು ಇರ್ತಾವೆ ತೊಳ್ಕೊತ ಬರ್ರಿ. ಕ್ಲೀನಾಗಿ ಅದನ್ನ ತೊಳೆದಾದ್ಮ್ಯಾಗ ಕೈಲೇ ಸ್ವಲ್ಪ ಹೆಚ್ಚಿಕೊಂಡು ಅದನ್ನ ಮೆತ್ತಗೆ ಮಾಡ್ಕೋಬೇಕ್ರಿ. ನೋಡ್ರಿ, ಈ ಥರ ನಾ ಹೆಂಗೆ ತೋರ್ಸತ್ತಲ್ಲ ನೀವು ಅದೇ ಥರನ ಮಾಡಬೇಕು. ನೋಡ್ರಿ, ತೋರ್ಸಾತೀನಲ್ಲ, ನೀವು ಅದೇ ಥರ ಕೈಲೇ ಚೆನ್ನಾಗಿ ತಕ್ಕೋಬೇಕಾಗ್ತೈತೆ ರೀ. ಸೀಕರಣಿ ಮತ್ತು ಬಿಸಿ ಬಿಸಿ ಪೂರಿ ತಿಂದ್ರೆ ಅದ್ರಂಥ ಟೇಸ್ಟಿ ಊಟ ಯಾವುದೂ ಇಲ್ಲ. ನೋಡ್ರಿ, ಎಷ್ಟು ನೀಟಾಗಿ ಈ ಥರ ನೀವು ಕ್ಲೀನಾಗಿ ಕೈಲೇ ತೊಕ್ಕೋಬೇಕು. ಕೈಲೇ ತೊಕ್ಕೋದ್ರಿಂದ ಏನೈತ್ರಿ, ನೀಟಾಗಿ ಎಲ್ಲ ಮಾವಿನಕಾಯಿ ರಸ, ಆಮೇಲೆ ಅದ್ರ ಏನು ಪ್ಲ ಪಲ್ಪ್ ಅದಾವೆ ನೋಡ್ರಿ, ಅವು ಬರ್ತಾವೆ. ಮತ್ತು ಚಮಚಲೆ ತೊಕ್ಕೊಂಡ್ರೆ ಅಟ್ಟೇನು ಸರಿ ಅನಿಸ್ಲಿಲ್ಲ. ಸೊ ನಾ ಕೈಲೇನ ಮಾಡ್ತೀನಿ ಎನಿ ಟೈಮ್. ನೋಡ್ರಿ ನೀವು ಈ ಥರ ನಮ್ಮ ಆಗಿಂದ ಹಳಿ ಕಾಲ ಮಂದಿ ಹೆಂಗೆ ಮಾಡ್ತೀರಂದ್ರೆ ಈ ಥರ ಕೈಲೇ ನೀಟಾಗಿ ತೊಕ್ಕೊಂಡು ಬೆಲ್ಲ ಕುಟ್ಟಿ ಅದ್ರಾಗ ಒಂದು ಏಲಕ್ಕಿ ಒಗದು ಬಿಡ್ತಿರೋರ. ನಮ್ಮ ಸೀಕರಣಿ ರೆಡಿನ ಆತಿತ್ತು ಆವಾಗ. ಈಗೇನು ಮಾಡತ್ತೀವಿ ನಾವೆಲ್ಲ, ಈಗ ಮಿಕ್ಸರ್ ಅದೆಲ್ಲ ಯೂಸ್ ಮಾಡ್ತೀವಿ ರೀ. ಈಗ ನೋಡ್ರಿ, ಅವೇನು ನಾ ಕೈಲೇ ತೊಕ್ಕೊಂಡಿದ್ದು ನೋಡ್ರಿ ರಸ, ಅದ ಮಾವಿನ ಹಣ್ಣು ಒಳಗೆ ಒಂದು ಸ್ವಲ್ಪ ಒಂದು ಒಂದು ಅರ್ಧ ಚರಿಗೆ ನೀರು ಹಾಕಿ ಅದನ್ನು ನೀವು ಕ್ಲೀನಾಗಿ ತೊಳ್ಕೊಬೇಕು ನೋಡ್ರಿ. ಹೆಂಗೆ ಮಾವಿನಕಾಯಿ ಮತ್ತು ಜ್ಯೂಸ್ ಬರತ್ತು. ನೀವು ಇದೇ ಥರ ಮಾಡಿ ಒಂದೇ ಸಲ ಮಾಡ್ಕೋಬೇಕು ನೋಡ್ರಿ. ಅಟ್ ನಾ ಮಾಡ್ಕೊಂಡಾದ್ಮ್ಯಾಗ ನಂಗೆ ಒಂದು ಅರ್ಧ ಬಟ್ಲ ನೀರು ಹಾಕಿದ್ದೆ, ಅಷ್ಟು ಮಾಡಿದ್ನ ಯೂಸ್ ಮಾಡ್ಕೊಂಡೆ ರೀ. ಈಗೇನೈತ್ರಲ್ಲ, ನೀವು ಹಾಲು ಯೂಸ್ ಮಾಡೋರು ಹಾಲು ಯೂಸ್ ಮಾಡಿ ಅದನ್ನ ಸೀಕರಣಿ ರುಬ್ಬೋದು. ಈಗ ನಾ ಬೆಲ್ಲ ಮತ್ತು ಏಲಕ್ಕಿ ಮಿಕ್ಸರ್ ಒಳಗೆ ಹಾಕೀನಿ ರೀ, ಜ್ಯೂಸರ್ ಒಳಗೆ. ಅದಾದ್ಮ್ಯಾಗ ಏನು ನಮ್ಮ ಶ್ರೀಕರಣಿ ರೆಡಿ ಮಾಡಿದ್ವಿ ನೋಡ್ರಿ, ಅದನ್ನ ಹಾಕ್ರಿ. ಈಗ ಹಿಂಗನೂ ತಿನ್ಬೋದು, ಬಟ್ ನಾವೇನು ಮಾಡ್ತೀವಿ, ಇನ್ನು ಸ್ವಲ್ಪ ಟೇಸ್ಟಿ ಆಗ್ಲತ್ತ ಅಂದ್ಕಿಶಿಂದ ಮಿಕ್ಸರ್ಲೇ ನೋಡ್ರಿ ಜ್ಯೂಸರ್ ಒಳಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡತ್ತೀವಿ. ನಿಮ್ಮ ಮನ್ಯಾಗೂ ಅಜ್ಜಿ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೇಳ್ರಿ, ಅವ್ರು ಹೆಂಗೆ ಮಾಡ್ತಿದ್ರು ನೋಡ್ರಿ. ನೋಡ್ರಿ, ನಮ್ದು ಮಸ್ತಾಗಿ ಟೇಸ್ಟಿಯಾಗಿ ಮಾವಿನಕಾಯಿ ರಸ ರೆಡಿ ಆಯಿತು, ಸೀಕರಣಿ ಅಂತೀವಿ ನಾವು ಇದಕ್ಕೆ.
ರೆಡಿ ಆಯಿತು. ಇದ್ರೊಳಗೆ
ಇದ್ರೊಳಗೆ ನೀವು ಗೋಡಂಬಿ ಮತ್ತು ಬಾದಾಮಿ ಸಣ್ಣಾಗಿ ಕುಟ್ಟಿನ ಹಾಕ್ಬೋದು ಅಥವಾ ಕಟ್ ಮಾಡಿ ಹಾಕ್ಬೋದು. ನಾ ಹಾಕು ವಿಡಿಯೋ ನಿಮ್ಗೆ ಸ್ಕಿಪ್ ಮಾಡೀನಿ, ನೆನಪಿಲ್ಲ, ಅದಕ್ಕೆ ನೀವು ಹಾಕೋರಿ. ಈಗ ಮೈದಾ ಹಿಟ್ಟ, ಆಮೇಲೆ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ, ಆಮೇಲೆ ನೀರು ಹಾಕಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕು. ಎದಕ್ಕಂದ್ರೆ ಸೀಕರಣಿ ಮತ್ತು ಬಿಸಿ ಬಿಸಿ ಪೂರಿ ತಿನ್ ತಿನ್ನಿರಿ, ಭಾಳ ಟೇಸ್ಟಿಯಾಗಿರ್ತೈತಿ. ಹೋಳ್ಗೆ ಜೊತೆನೂ ಸೀಕರಣಿ ಮತ್ತು ಹೋಳ್ಗೆ ತಿನ್ಬೋದು, ಪೂರಿ ಮತ್ತು ಸೀಕರಣಿ ತಿಂತಾರೆ. ನೀವು ಮಾಡ್ಕೊಂಡು ತಿಂದು ನೋಡ್ರಿ, ವೆರಿ ಟೇಸ್ಟಿ. ಗುಜರಾತ್ ಕಡೆ ಈ ಥರ ಭಾಳ ಫೇಮಸ್ ರೀ. ಏನಂದ್ರೆ ಪೂರಿ ಮತ್ತು ಸೀಕರಣಿ ತಿನ್ನೋದು ಭಾಳ ಫೇಮಸ್ ರೀ ಆ ಕಡೆ.
ನೋಡಿರಿ, ನೀಟಾಗಿ ನೀವು ಮೈದಾ ಮತ್ತು ಗೋಧಿ ಹಿಟ್ಟು ಹಾಕಿ ಏನು ಹಿಟ್ಟು ನಾದ್ಕೊಳತ್ತಿರಲ್ಲ, ಅದನ್ನ ಚೆನ್ನಾಗಿ ಸಾಫ್ಟಾಗಿ ನಾದ್ಕೊಂಡು ಈಗ ಸಣ್ಣ ಸಣ್ಣ ರೌಂಡ್ ರೌಂಡ್ ಒಂದು ಸ ಬಾಲ್ ಗತಿ ಮಾಡ್ಕೊಳತ್ತೇನೆ ನೋಡಿರಿ. ಈಗ ಪೂರಿ ಸೇಪಕ್ಕೆ ಏನೈತಲ್ಲ ಲಾಟಾಸ್ಕೊರಿ, ರೌಂಡ್ ರೌಂಡ್ ಸಣ್ಣ ಸಣ್ಣ ಪೂರಿಗತೆ ನೀವು ಲಾಟಾಸ್ಕೊಂಡು ರಿಫಂಡ್ ಆಯಿಲ್ ತೊಗೋರಿ. ಯಾಕಂದ್ರೆ ಪೂರಿ ಎಣ್ಣೆ ಭಾಳ ಬ್ಯಾರೆ ಚಲೋ ಅಂತ ಎಣ್ಣೆ ತೊಗೊಂಡು ಕರೀರಿ. ಯಾಕಂದ್ರೆ ಪೂರಿ ಏನೈತ್ರಲ್ಲ ಎಣ್ಣೆ ಭಾಳ ಎಳ್ಕೊತೈತಿ, ಅದ್ರ ಸಲುವಾಗಿ ಚಲೋ ಅಂತದ ರಿಫಂಡ್ ಆಯಿಲ್ ತೊಗೋರಿ. ಸ್ವಲ್ಪ ಹಿಟ್ಟು ಹಾಕಿ ನೀವು ಲಾಟಾಸ್ಬೇಕ್ರಿ. ಹೆಚ್ಚು ಹಿಟ್ಟು ಹಚ್ಚಿಟ್ರಂದ್ರೆ ನಿಮ್ಮ ನಿಮ್ದೇನು ಎಣ್ಣೆ ಐತ್ರಲ್ಲ ಪೂರಾ ಕರಿ ಆಗ್ತೈತದ. ಅದಕ್ಕೆ ನೋಡಿರಿ ನಮ್ದು ಎಣ್ಣೆ ಅಷ್ಟು ಬಿಸಿ ಇತ್ತು ನೋಡಿರಿ. ಬಿಸಿ ಬಿಸಿ ಪೂರಿ ನಮ್ಮ ರೆಡಿ ಆಗ್ಯಾವ. ಈಗ ಸೀಕರಣಿ ಮತ್ತು ಪೂರಿ ಮತ್ತು ಹಪ್ಪಳ ಅಥವಾ ಸಂಡಿಗೆ ಜೊತೆ ತಿಂದ್ರೆ ಸೂಪರಾಗಿ ಅನಿಸ್ತೈತೆ ರೀ. ನೀವು ಹಂಗೆ ಮಾಡಿಕೊಂಡು ನಿಮ್ಮ ಮಕ್ಳಿಗೆ ಕೊಡ್ರಿ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸಿಗೆ ಕೊಡ್ರಿ, ಅವ್ರಿಗೆ ಹೊಸ ರುಚಿ ಟೇಸ್ಟ ಅನಿಸ್ತೈತಿ. ಕಮೆಂಟ್ ಮಾಡಿರಿ, ಯಾಕೆ ಕಮೆಂಟ್ ಯಾರೂ ಮಾಡಬಲ್ಲ ಮಾಡಬಾರಿ, ಅದಕ್ಕೆ ನೀವು ಕಮೆಂಟ್ ಮಾಡಿರಿ. ನಿಮ್ಗೆ ಯಾವ ಅಡುಗೆ ನೋಡುವಿದ್ರೆ ನಂಗೆ ಕಮೆಂಟ್ ಒಳಗೆ ಹೇಳ್ರಿ. ನೋಡಿರಿ, ಬಿಸಿ ಬಿಸಿ ಪೂರಿ ನಮ್ದು ರೆಡಿ ಆಯಿತು. ಪೂರಿ ಮತ್ತು ಸೀಕರಣಿ ತಿಂದ ಹೇಳ್ರಿ ನನಗೆ ಕಮೆಂಟ್ ಒಳಗೆ ಹೆಂಗೆ ಹೆಂಗೈತೆ ರೆಸಿಪಿ ಅಂತ. ನೋಡಿರಿ ಎಷ್ಟು ಚಟಪಟ ಪೂರಿ ರೆಡಿ ಆದವು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಹಂಗೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಎಲ್ಲರಿಗೂ ಹೇಳತ್ತೇನೆ, ಶೇರ್ ಮಾಡಿರಿ ಮತ್ತು ನನ್ನ ವಿಡಿಯೋ. ನೋಡಿರಿ ಎಷ್ಟು ಪೂರಿ ಮಾಡಿದ್ನಿ, ನನ್ನ ಮಕ್ಳಿಗೆ ಹಾಕಿಕೊಟ್ಟೆ. ಅವರಂದ್ರೆ ಭಾಳ ಇಷ್ಟಪಡ್ತಿದ್ರು. ನೀವು ನಿಮ್ಮ ಮನ್ಯಾಗ ಸಣ್ಣ ಮಕ್ಳಿಗೆ ಹಾಕಿ ಕೊಡ್ರಿ, ಅವ್ರಿಗೆ ಇಷ್ಟ ಆಗ್ತೈತಿ. ನಮಸ್ಕಾರ.